ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಗುಮ್ಮಸಂದ್ರ ಗ್ರಾಮದ ಶ್ರೀ ಜಡೆಮುನೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀ ಆದಿಶಕ್ತಿ ಕೆಂಪಮ್ಮ ದೇವಿಯ ನೂತನ ದೇವಾಲಯ ಉದ್ಘಾಟನೆ ಹಾಗೂ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವವನ್ನು ದಿನಾಂಕ 10.02.2025ನೇ ಸೋಮವಾರದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಹಲವಾರು ಮಠಗಳ ಮಠಾಧೀಶರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಹಾಲಿ ಶಾಸಕರು, ಸಂಸದರು, ಮಾಜಿ ಸಂಸದರು, ಶಾಸಕರು ಮತ್ತು ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದು ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ತ್ಯಾಗದೆರೆಪಾಳ್ಯದ ರಂಗಸ್ವಾಮಿ ಹಾಗೂ ದೇವಾಲಯದ ಪ್ರಧಾನ ಅರ್ಚಕರಾದ ಶಿವಲಿಂಗಸ್ವಾಮಿಯವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ.
ಮಾಗಡಿ ತಾಲೂಕು ಗುಮ್ಮಸಂದ್ರದ ಜಡೆಮುನೇಶ್ವರ ಸ್ವಾಮಿ ನೂತನ ದೇವಾಲಯವನ್ನು ಫೆಬ್ರವರಿ 9 ಮತ್ತು 10ರಂದು ಉದ್ಘಾಟನಾ ಸಮಾರಂಭ ಇದೆ. ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ತ್ಯಾಗದರೆಪಾಳ್ಯದ ರಂಗಸ್ವಾಮಯ್ಯನವರು ಉದ್ಘಾಟನಾ ಸಮಾರಂಭದ ವಿವರಗಳನ್ನು ನೀಡಬೇಕು ಅಂತ ಕೇಳ್ತೀನಿ.
ಮಾಗಡಿ ತಾಲೂಕು ಕಸ್ಬಾ ಹೋಬಳಿ ಗುಮ್ಮಸಂದ್ರ ಗ್ರಾಮದ ಶ್ರೀ ಜಡೇಶ್ವರ ದೇವಾಲಯ ತೋಟದಲ್ಲಿ ಎಲೆ ತೋಟದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಜಡೇಶ್ವರ ಟ್ರಸ್ಟ್ ರಿಜಿಸ್ಟರ್ ವತಿಯಿಂದ ಮಾಗಡಿ ಶ್ರೀ ಕೆಂಪೇಗೌಡರ ಕುಲದೇವತೆಯಾದ ಆದಿಶಕ್ತಿ ಕೆಂಪಮ್ಮ ದೇವಿಯವರ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ವಿಗ್ರಹ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ದಿನಾಂಕ 9/2/2020 ಭಾನುವಾರ ಮತ್ತು ದಿನಾಂಕ 10/2/2025 ಸೋಮವಾರದವರೆಗೆ ನೆರವೇರಲಿದ್ದು, ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು, ಧರ್ಮಾಧಿಕಾರಿಗಳು, ಧರ್ಮಕ್ಷೇತ್ರ, ಜಗದ್ಗುರು ಶ್ರೀ ಜಯೇಂದ್ರ ಪುರಿ ಮಹಾಸ್ವಾಮಿಗಳು, ಬೆಂಗಳೂರು ರಾಜರಾಜೇಶ್ವರ ಕೈಲಾಸ ಆಶ್ರಮ ಸಂಸ್ಥಾನ ಮಠ ಪೀಠಾಧಿಪತಿಗಳು ಮತ್ತು ಅವರ ಆಶೀರ್ವಾದದೊಂದಿಗೆ ಶ್ರೀ ಜಗದ್ಗುರು ಶ್ರೀ ಶ್ರೀ ಜಗನ್ನಾಥಪುರಿ ಮಹಾಸ್ವಾಮಿಗಳು ಪೀಠಾಧ್ಯಕ್ಷರು, ಮಹಾಲಕ್ಷ್ಮಿ ಸಂಸ್ಥಾನ ಶಿವಗಂಗೆ ಸರಪಳಿ ಮಠ ತುಮಕೂರು ಜಿಲ್ಲೆ ಇವರ ಆಶ್ರಯದಲ್ಲಿ ಶ್ರೀ ಶ್ರೀ ಸಿದ್ದರಾಜ ಸ್ವಾಮಿಗಳು ಪೀಠಾಧ್ಯಕ್ಷರು, ಪಾಲನಹಳ್ಳಿ ಮಠ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು ಇವರ ಅನುಪಮ ಸ್ಥಿತಿ ಇವರ ಆಶ್ರಯದಲ್ಲಿ ಜಗದ್ಗುರು ಶ್ರೀ ಬ್ರಹ್ಮಾನಂದಪುರಿ ಸ್ವಾಮೀಜಿಗಳು ಪೀಠಾಧಿಪತಿಗಳು, ವನ್ನಿಕುಲ ಕ್ಷತ್ರಿಯ ಗುರುಪೀಠ ಶ್ರೀಪುರ ಹೊಸಕೋಟೆ ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಸೋಮಶೇಖರನಾಥ ಸ್ವಾಮೀಜಿಗಳು ಸುಕ್ಷೇತ್ರ ಪೀಠಾಧ್ಯಕ್ಷರು, ಅಬ್ಬೂರು ಅನಪನಹಳ್ಳಿ ತಿಪಟೂರು ತಾಲೂಕು ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಚಂದ್ರಶೇಖರ ಸ್ವಾಮಿಗಳು ರುದ್ರಮುನೇಶ್ವರ ಮಠ ಗುಮ್ಮಸಂದ್ರ ಮಾಗಡಿ ತಾಲೂಕು ಇವರ ಆಶೀರ್ವಾದದಿಂದ ಈ ಒಂದು ಎಲ್ಲರೂ ಹೇಳ್ಬೇಕಾ ಸರ್? ಸನ್ಮಾನ್ಯ ಶ್ರೀ ರಾಮಲಿಂಗರೆಡ್ಡಿಯವರು ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರು, ಜಿಲ್ಲಾ ಉಸ್ತುವಾರಿ ಕರ್ನಾಟಕ ಸರ್ಕಾರ ಹಾಗೂ ಸನ್ಮಾನ್ಯ ಪದ್ಮಶ್ರೀ ಡಾಕ್ಟರ್ NCS ಮಂಜುನಾಥ್ರವರು ಲೋಕಸಭಾ ಸದಸ್ಯರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸನ್ಮಾನ್ಯ ಶ್ರೀ SC Balakrishna ಅವರು ಮಾಗಡಿ ವಿಧಾನಸಭಾ ಕ್ಷೇತ್ರ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಶ್ರೀ DK Suresh ಅವರು ಮಾಜಿ ಲೋಕಸಭಾ ಸದಸ್ಯರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸನ್ಮಾನ್ಯ ಶ್ರೀ HM ರೇವಣ್ಣವರು ಮಾಜಿ ಸಚಿವರು ಹಾಗೂ ರಾಜ್ಯ ಅಧ್ಯಕ್ಷರು, ಪಂಚ ಗ್ಯಾರಂಟಿ ಯೋಜನೆಗಳು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಎಂ ಮಂಜುನಾಥ್ ಅವರು ಮಾಜಿ ಶಾಸಕರು, ಮಾಗಡಿ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ PR Ramesh ಅವರು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ಶ್ರೀ H ಬಸವರಾಜರು ವಿರೋಧ ಪಕ್ಷದ ನಾಯಕರು, BBMP ಹಾಗೂ KSV ಸಂಘದ ಅಧ್ಯಕ್ಷರು, ಸನ್ಮಾನ್ಯ ಶ್ರೀ K ಬ್ಯಾಗೇಗೌಡರು ಸಮಾಜ ಸೇವಕರು ಜೋಡಗಟ್ಟೆ, ಸನ್ಮಾನ್ಯ ಶ್ರೀ ಸೌಮ್ಯ ಶ್ರೀ ಕೃಷ್ಣಪ್ಪನವರು ನಿವೃತ್ತ DSC Bengaluru, ಸನ್ಮಾನ್ಯ ಶ್ರೀ HM Krishnamurthy Kempegowda ಅಭಿವೃದ್ಧಿ ಸಮಿತಿ, ಶ್ರೀಮತಿ ನಳಿನಿ ಶ್ರೀ ರಮೇಶ್ ಗುಪ್ತಾ ಅವರು ಈ ಒಂದು ಕಮಿಟಿಯ ಅಧ್ಯಕ್ಷರು ಮಾಗಡಿ, ಸನ್ಮಾನ್ಯ ಶ್ರೀ ನರೇಂದ್ರ ಬಾಬು ಅವರು ಮಾಜಿ ಶಾಸಕರು ಬೆಂಗಳೂರು, ಸನ್ಮಾನ್ಯ ಶ್ರೀ ಸುಬ್ಬಣ್ಣವರು ತಿಗಳರ ಸಂಘ ರಾಜ್ಯಾಧ್ಯಕ್ಷರು, KN ಸಿದ್ದಯ್ಯನವರು ಜಿಲ್ಲಾ ನೋಂದಣಾಧಿಕಾರಿ ಕರ್ನಾಟಕ ಸರ್ಕಾರ ಇವರ ಆಶ್ರಯದಲ್ಲಿ ಹಾಗೂ ಮಾಗಡಿ ತಾಲೂಕಿನ ಎಲ್ಲ ಕುಲ ಬಾಂಧವರು ಮತ್ತು ಹಿರಿಯರು ಮತ್ತು
ಭಕ್ತರು
ಭಕ್ತರು ಸಮ್ಮುಖದಲ್ಲಿ ಈ ಒಂದು ದೇವಸ್ಥಾನದ kempammadeviಯ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನು ದಿನಾಂಕ 9/10 ಭಾನುವಾರದಿಂದ ದಿನಾಂಕ 10/2/2025 ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏರ್ಪಡಿಸಿದ್ದು, ಮಧ್ಯಾಹ್ನ 12:30 ಗಂಟೆಗೆ ಈ ಒಂದು ಹೋಮ ಏನು ನಮ್ಮ
ಪ್ರಾಣ ಪ್ರತಿಷ್ಠೆ.
ಸಾಮೂಹಿಕ ಭೋಜನ.
ಇದು ಮಹಾಮಂಗಳಾರತಿ ಕಾರ್ಯಕ್ರಮವನ್ನು 12 ಗಂಟೆಗೆ ಏರ್ಪಡಿಸಿದ್ದು, ಮಧ್ಯಾಹ್ನ 12:30ಕ್ಕೆ ಸಾಮೂಹಿಕ ಭೋಜನ ವ್ಯವಸ್ಥೆಯನ್ನು ಅನ್ನಸರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಗಣ್ಯಾದಿ ಗಣ್ಯಾದಿಗಳು, ಭಕ್ತಾದಿಗಳು ಮತ್ತು ಎಲ್ಲ ಜನಾಂಗದ ಜನರು ಸಹ ಈ ಒಂದು ಕಾರ್ಯಕ್ರಮ ಆಗಮಿಸಿ ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಅರ್ಚಕರಾದ ಶಿವಲಿಂಗಯ್ಯನವರೇ, ನೀವೊಂದೆರಡು ಮಾತಾಡಿ.
ಶ್ರೀ ಜಡಮುನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್, ರಾಮನಗರ ಗುಮ್ಮಸಂದ್ರ, ರಾಮನಗರ ಜಿಲ್ಲೆ. ಶ್ರೀ ಆದಿಶಕ್ತಿ ಕೆಂಪಮ್ಮ ದೇವಿಯವರ ಮಾಗಡಿ ಕೆಂಪೇಗೌಡರ ಮನೆ ದೇವರಾದ ಕುಲದೇವತೆಯಾದಂಥ ಪ್ರಾಣ ಪ್ರತಿಷ್ಠಾಪನೆಯನ್ನು ಏರ್ಪಡಿಸಲಾಗಿದೆ. ಭಾನುವಾರ ಮತ್ತು ಸೋಮವಾರ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆಲ್ಲ ಭಕ್ತರುಗಳು, ಎಲ್ಲ ಭಕ್ತಾದಿಗಳು, ಎಲ್ಲ ಭಕ್ತರುಗಳು ಇದಕ್ಕೆ ಭಾಗವಹಿಸಿ ಹೆಚ್ಚಿನ ಸಂಖ್ಯೆ ಒಳಗೆ ಇದನ್ನು ಕಾರ್ಯ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯನ್ನು ಮನವಿನ ಮಾಡ್ಕೋತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.